ರಾಜ್ಯದಲ್ಲಿ ಮದ್ಯ, ಹಾಲು, ಮೆಟ್ರೋ, ಬಸ್ ದರ ಸೇರಿ ಎಲ್ಲವೂ ಹೆಚ್ಚಿಗೆ ಮಾಡಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬೆಲೆ ಏರಿಕೆ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಅಂತ ರೈಲ್ವೆ ಖಾತೆಯ ಸಚಿವ V Somanna ತಿರುಗೇಟನ್ನು ಕೊಟ್ಟಿದ್ದಾರೆ. ರೈಲ್ವೆ ಟಿಕೆಟ್ ದರ ಏರಿಕೆಗೆ ಆಕ್ರೋಶ ವ್ಯಕ್ತಪಡಿಸಿರುವಂತಹ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ರೀತಿಯಾಗಿ V Somanna ಕಡೆಯಿಂದ ತಿರುಗೇಟು ಇದು. ಸೊ ನಾನೇ ನಿಮ್ಮ ಕಚೇರಿಗೆ ಬರ್ತೀನಿ, ಮಾಧ್ಯಮ ಸಂವಾದ ಮಾಡೋಣ ಅಂತ ಸವಾಲನ್ನು ಹಾಕಿದ್ದಾರೆ. ಇವರು ಅವ್ರನ್ನ ಹೇಳೋದು, ಅವ್ರು ಇವರಿಗೆ ಹೇಳೋದು, ಒಟ್ಟಿನಲ್ಲಿ ಜನಸಾಮಾನ್ಯರಿಗೆ ಸಂಕಷ್ಟ ಅಂತೂ ಇದೆ. ಬೆಲೆ ಏರಿಕೆ ಬಗ್ಗೆ ಮಾತನಾಡುವಂತಹ ನೈತಿಕತೆ ಸಿಎಂಗೆ ಇಲ್ಲ ಅಂಥೇಳಿ ಈ ರೀತಿಯಾಗಿ ತಿರುಗೇಟನ್ನು ಕೊಟ್ಟಿದ್ದಾರೆ.
ನಾವು ಖರ್ಚು ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಆ ಬಸ್ ಟ್ರೈನ್ಗೆಲ್ಲ, ಆ ಸಬ್ ರಿಜಿಸ್ಟರ್ ಆಫೀಸೆಲ್ಲ, ಏನು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಎಲ್ಲ ಬೇರೆ ಬೇರೆ ಏನೇನು ಮಾಡಿದ್ದೀರಿ, 0.25% ಕೂಡ ನಾವು ಮಾಡಿಲ್ಲ. 1 ರೂಪಾಯಿ ನಮಗೆ 1% ನಾವು 1 ಪೈಸಾ ನಾವು 1 ಪೈಸಾ ಜಾಸ್ತಿ ಮಾಡಿದರೆ ಆ 1 ಪೈಸೆಗೆ ಲಕ್ಷಾಂತರ ಪೈಸೆಗಳನ್ನು ಹಾಕಿ ಆ ಭಾಗದ ಜನರಿಗೋಸ್ಕರವಾಗಿ, ಅತ್ಯಾಧುನಿಕ ಸವಲತ್ತುಗಳಿಗೋಸ್ಕರವಾಗಿ, ಅಮ್ಯುನಿಟಿಗೋಸ್ಕರವಾಗಿ ನಾವು ಖರ್ಚು ಮಾಡ್ತಾ ಇದ್ದೀವಿ. ಉದಾಹರಣೆಯನ್ನು ಕೊಡ್ತೀನಿ ನನ್ನ ಮಾಧ್ಯಮದ ಸ್ನೇಹಿತರಿಗೆ. ನಮಗೆ ಕಲಬುರಗಿ ಬೆಂಗಳೂರಿಗೆ ವಂದೇ ಭಾರತ್ ಟ್ರೈನ್ ಏನಿದೆ ರೇಟು, ಕಲಬುರಗಿಯಿಂದ ಬೆಂಗಳೂರು ಬರ್ತಕ್ಕಂಥದಕ್ಕೆ ಕೇವಲ 15 ರೂಪಾಯಿ ಜಾಸ್ತಿ ಆಗಿದೆ. ಹುಬ್ಬಳ್ಳಿ ಪುಣೆಯಿಂದ ಬರ್ತಕ್ಕಂಥದಕ್ಕೂ 15 ರೂಪಾಯಿ ಜಾಸ್ತಿ ಆಗಿದೆ. ಮೈಸೂರು ಮತ್ತು ಮಧುರೆ ಹೋದ್ರೆ 10 ರೂಪಾಯಿ ಜಾಸ್ತಿ ಆಗಿದೆ. ಬೆಂಗಳೂರು ಮಧುರೆ 10 ರೂಪಾಯಿ ಜಾಸ್ತಿ ಆಗಿದೆ. ಧಾರವಾಡ ಬೆಂಗಳೂರಿಗೂ ಕೂಡ 10 ರೂಪಾಯಿ ಜಾಸ್ತಿ ಆಗಿದೆ. ಅದಲ್ದಿನ ಲಾಂಗ್ ಡಿಸ್ಟೆನ್ಸ್.